ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರದ ಮಾರಿ ತೊಳೆದೇನ ಎಂದು ಹಾಡುತ್ತಾ ಯಶೋದೆ ತನ್ನ ಮಗುವನ್ನು ಸ್ನಾನ ಮಾಡಿಸುತ್ತಿದ್ದಳು. ಸ್ನಾನದ ನಂತರ ಮಗುವಿಗೆ ಊಟ ಮಾಡಿಸುವಾಗ ಮಗುವಿನ ಮೈ ಬೆಚ್ಚಗನಿಸಿತು ಮತ್ತು ಮಗು ಚೂರು ಕೆಮ್ಮುತ್ತಿತ್ತು. ಅವಳು ತನ್ನ ಗಂಡ ಹೊಲಕ್ಕೆ ಹೋಗಿದ್ದರಿಂದ ಮಾವನಾದ ರಾಚುಟಪ್ಪನನ್ನು ಕರೆದುಕೊಂಡು ಡಾಕ್ಟರ್ ಬಳಿಗೆ ಹೋದರು. ಡಾಕ್ಟರ್ ಮಗುವನ್ನು ಪರೀಕ್ಷಿಸಿ ಔಷಧಿ ಬರೆದುಕೊಟ್ಟರು ಮತ್ತು ಬೆಳಿಗ್ಗೆ ರಾತ್ರಿ ಮೂರು ದಿವಸ ಹಾಕಿ ಸರಿ ಹೋಗುತ್ತೆ ಎಂದು ಹೇಳಿ ಕಳುಹಿಸಿದರು. ಔಷಧಿ ಹಾಕಿದ ತಕ್ಷಣ ಮಗುವಿನ ಜ್ವರವೆಲ್ಲ ಕಡಿಮೆಯಾಯಿತು. ಅಂದು ಯಶೋದೆ ಮೈದುನನ ಹೆಂಡತಿ ಎರಡನೇ ಹೆರಿಗೆ ಮುಗಿಸಿಕೊಂಡು ಮನೆಗೆ ಬಂದಳು. ಅವಳ ಹೆಸರು ಮಾತ್ರ ಕೋಮಲ, ಆದರೆ ಅವಳು ತುಂಬಾ ಜಗಳಗಂಟಿ. ಕೋಮಲೆಗೆ ಎರಡು ಹೆಣ್ಣು ಮಕ್ಕಳಿದ್ದರು. ಅವಳಿಗೆ ಯಶೋದೆಯನ್ನು ಅಂದರೆ ತಾತ್ಸಾರ, ಇವಳಿಗೆ ಚೊಚ್ಚಲು ಗಂಡು ಮಗು ಆಗಿದೆ, ನನಗೆ ಎರಡು ಹೆಣ್ಣು ಮಕ್ಕಳು ಎಂದು. ಅಂದು ರಾತ್ರಿ ಮಗುವಿಗೆ ಊಟ ಮಾಡಿಸಿ ಔಷಧಿ ಹಾಕಿ ಮಗುವನ್ನು ಮಲಗಿಸಿದಳು. ಮತ್ತೆ ಬೆಳಗಾಯಿತು. ಮಗು ಜ್ವರ ಸ್ವಲ್ಪ ಕಡಿಮೆಯಾಗಿತ್ತು. ಆದರೂ ವೈದ್ಯರು ಮೂರು ದಿವಸ ಔಷಧಿ ಹಾಕಲು ಹೇಳಿದ್ದರು. ಯಶೋದೆ ಮಗುವಿಗೆ ಔಷಧಿ ಹಾಕಿದಳು. ಚೆನ್ನಾಗಿದ್ದ ಮಗು ಹದಿನೈದು ನಿಮಿಷದ ನಂತರ ವಾಂತಿ ಮಾಡಲಾರಂಭಿಸಿತು ಮತ್ತು ಮಗು ಕಣ್ಣು ಕಣ್ಣು ಬೆಳ್ಳಗೆ ಮಾಡಿ ಮೂರ್ಛೆ ಹೋದಂತಾಯಿತು. ಹೆದರಿ ಯಶೋದೆ ವೈದ್ಯರ ಬಳಿಗೆ ಓಡಿ ಹೋದಳು. ನೀವು ಕೊಟ್ಟ ಔಷಧಿ ಹಾಕಿದೆ, ನಿನ್ನೆ ಏನೂ ಆಗಿರಲಿಲ್ಲ, ಆದರೆ ಇಂದು ಬೆಳಿಗ್ಗೆ ಔಷಧಿ ಹಾಕಿದ್ದಕ್ಕೆ ಮಗು ಪ್ರಜ್ಞೆ ತಪ್ಪಿ ಬೀಳುತ್ತಿದೆ. ವೈದ್ಯರು ಔಷಧಿಯ ವಾಸನೆ ನೋಡಿದರು. ಅದರ ಎಕ್ಸ್ಪೈರ್ ಡೇಟನ್ನು ಚೆಕ್ ಮಾಡಿದರು. ಔಷಧಿಯಲ್ಲಿ ಏನೋ ಮಿಕ್ಸ್ ಆಗಿದೆ ಎಂದು ಸಂಶಯಪಟ್ಟರು ಮತ್ತು ಬೇಗನೆ ಮಗುವನ್ನು ಹತ್ತಿರದ ಪಟ್ಟಣದ ಆಸ್ಪತ್ರೆಗೆ ಕಳುಹಿಸಿದರು. ಎರಡು ದಿನಗಳ ನಂತರ ಮಗು ಚೇತರಿಸಿಕೊಂಡಿತು. ವೈದ್ಯರು ಈ ಕೇಸನ್ನು ಹಾಗೆ ಬಿಡಲಿಲ್ಲ. ಅವರು ಆ ಔಷಧಿಯ ಸ್ಯಾಂಪಲನ್ನು ಪರೀಕ್ಷೆಗೆ ಲ್ಯಾಬ್ಗೆ ಕಳುಹಿಸಿದರು. ಅದರಲ್ಲಿ ಬಂದ ರಿಪೋರ್ಟ್ ಕೇಳಿ ಯಶೋದೆ ಮತ್ತು ಅವಳ ಗಂಡ ಮಾವ ಎಲ್ಲರೂ ಬೆಚ್ಚಿಬಿದ್ದರು. ಔಷಧಿ ಒಳ್ಳೆಯದೇ, ಆದರೆ ಅದರಲ್ಲಿ ಯಾರೋ ಟಾಯ್ಲೆಟ್ ತೊಳೆಯುವ ಪಿನಾಯ್ಲನ್ನು ಮಿಕ್ಸ್ ಮಾಡಿದ್ದರು. ಯಶೋದೆಗೆ ಕೋಮಲೆ ಮೇಲೆ ಡೌಟ್ ಬಂದಿತು. ಹೇಳಿ ವಿಷಯವನ್ನು ದೊಡ್ಡದು ಮಾಡಿ ಮನೆಯವರನ್ನೆಲ್ಲ ಕೇಳಲಾಯಿತು. ಮಾವ ಹೀಗೆಂದರು, ಯಾರೆಂದು ಬಂದು ಒಪ್ಪಿಕೊಳ್ಳಿ, ಇಲ್ಲವಾದರೆ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ತೆಂಗಿನಕಾಯಿ ಒಡೆದು ಕೊಬ್ಬರಿ ಕೊಡುತ್ತೇನೆ ತಿನ್ನಲು ಎಂದು. ತಪ್ಪು ಮಾಡಿದವರು ರಕ್ತ ಕಾರಿ ಸಾಯುತ್ತಾರೆ ಎಂದರು. ಆಗ ಕೋಮಲೆ ಅಳುತ್ತಾ ಬಂದು ಮಾವನವರ ಕಾಲಿಗೆ ಬಿದ್ದು ಅಳುತ್ತಾ, ಮಾವ ನನ್ನನ್ನು ಕ್ಷಮಿಸಿ, ನನಗಿಲ್ಲದ ಗಂಡು ಇವಳಿಗೇಕೆ ಎಂದು ನಾನೇ ಔಷಧಿಯಲ್ಲಿ ವಿಷ ಬೆರೆಸಿದೆ ಎಂದು ಅಂದಳು. ಯಶೋದೆ ಮತ್ತು ಅವಳ ಗಂಡ ಮರು ಮಾತನಾಡದೆ ಮನೆಯ ಹಿತ್ತಲಲ್ಲಿರುವ ಸಣ್ಣ ಕೋಣೆಗೆ ಬಂದು ನೆಲೆಸಿದರು. ಮರುದಿನ ರಾಚೋಟಪ್ಪ ಎರಡೂ ಮಕ್ಕಳಿಗೂ ಆಸ್ತಿ ಭಾಗ ಮಾಡಿ ಕೊಟ್ಟ. ಹಾಲಿನಂತಿದ್ದ ಸಂಸಾರ ಒಡೆದು ಹೋಯಿತು. ಇದು ನೈಜ ಘಟನೆ. ಎರಡು ವರ್ಷಗಳ ಹಿಂದೆ ಉತ್ತರ ಕರ್ನಾಟಕದ ಹಳ್ಳಿಯೊಂದರಲ್ಲಿ ನಡೆದಿತ್ತು. ಗೆಳೆಯರೇ, ಮನೆ ಮನೆಯಲ್ಲೂ ದುಷ್ಟರಿದ್ದಾರೆ. ಕಲಿಯುಗದಲ್ಲಿ ಯಾರು ಏನೇ ಮಾಡಿದರೂ ಅದು ಅವರಿಗೆ ಸರಿಯೇ. ಎಲ್ಲರನ್ನೂ ನಂಬೋಣ, ಆದರೆ ಎಲ್ಲ ವಿಷಯಗಳನ್ನು ಸ್ವಲ್ಪ ಸೂಕ್ಷ್ಮವಾಗಿ ನೋಡುತ್ತಿರೋಣ. ನಮಗೆ ಕೆಡಕಾಗುವುದು ನಮ್ಮವರಿಂದ ಮತ್ತು ನಮ್ಮ ಜೊತೆ ಇರುವವರಿಂದ ಮಾತ್ರ. ಹಿತಶತ್ರುಗಳಿಂದ ಹುಷಾರಾಗಿರಿ. ಧನ್ಯವಾದಗಳು.